ನಮಸ್ಕಾರ, SR Shetty ಕಿಚನ್ಗೆ ಸ್ವಾಗತ. ಜೋಳದ ಒಗ್ಗರಣೆ Dosa ಹಾಗೂ ಬಸಳೆ ಸೊಪ್ಪಿನ ಚಟ್ನಿ ಒಳ್ಳೆ ಕಾಂಬಿನೇಷನ್. ಇವಾಗ Dosa ಮಾಡೋದು ಹೇಗೆ ನೋಡೋಣ. ಜೋಳದ ಮೃದುವಾದ ಬ್ರೆಡ್ Dosa. ಅದಕ್ಕೆ ನೋಡಿ 2 ಕಪ್ನಷ್ಟು ಜೋಳ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಸಬ್ಬಕ್ಕಿ ಇದೆ, ಮೃದುವಾಗಿ ಬರಲಿ ಅಂತೇಳಿ. 1/4 ಸ್ಪೂನಷ್ಟು ನಾನು ಮೆಂತೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸ್ಕೋಬೇಕಾಗತ್ತೆ. ನೋಡಿ, ಒಂದು ಪಾತ್ರೆಗೆ 2 ಕಪ್ನಷ್ಟು ಜೋಳ ಹಾಕ್ತೀವಿ. ಜೋಳದ ರೊಟ್ಟಿ ಮಾಡ್ತೀವಲ್ವ, ಆ ಜೋಳ ತೊಗೊಂಡಿದ್ದೀನಿ. 2 ಕಪ್ ಹಾಕಿದ್ದೀನಿ ನೋಡಿ. ಅದಕ್ಕೆ 1 ಸ್ಪೂನಷ್ಟು ಸಬ್ಬಕ್ಕಿ ಹಾಕ್ತೀನಿ. ಸಬ್ಬಕ್ಕಿ ಹಾಕೋದ್ರಿಂದ ತುಂಬ ಮೃದುವಾಗಿ ಬರುತ್ತೆ. ಸ್ವಲ್ಪನೇ ಸ್ವಲ್ಪ ಮೆಂತೆ, ಒಂದು 1/4 ಸ್ಪೂನಷ್ಟು ಮೆಂತೆ ಹಾಕ್ಕೊಂಡಿದ್ದೀನಿ. ಇದನ್ನ ಒಂದು 2 ಸಲ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಶೋಧಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಮುಳುಗೋಷ್ಟು ನೀರು ಹಾಕೋಣ. ಇದನ್ನು 8ರಿಂದ 10 ಗಂಟೆಗಳ ಕಾಲ ನೆನೆಸ್ಕೋಬೇಕಾಗತ್ತೆ. ಮೃದುವಾಗಬೇಕು. ಮುಚ್ಚಿಬಿಟ್ಟು ಒಂದು 8ರಿಂದ 10 ಗಂಟೆಗಳ ಕಾಲ ನೆನೆಯೋಕೆ ಬಿಡೋಣ. ಅದನ್ನು 8 ಗಂಟೆಗಳ ಕಾಲ ನೆನೆಸೋಕೆ ಬಿಟ್ಟಿದ್ದೀನಿ. ಈ ಕಡೆ ನಾನು 1 ಕಪ್ನಷ್ಟು ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. 2 ಕಪ್ಪು ಜೋಳಗೆ 1 ಕಪ್ನಷ್ಟು ದಪ್ಪ ಅವಲಕ್ಕಿ ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ತೊಳ್ಕೊಂಬಿಡೋಣ. ಸ್ವಲ್ಪ ತೆಳು ಅವಲಕ್ಕಿ ಇದ್ರೂ ನೀವು ಬಳಸ್ಕೋಬೋದು. ಅವಲಕ್ಕಿ ನೋಡಿ ಒಂದೆರಡು ಸಲ ತೊಳೆದಿದ್ದೀನಿ. ಮುಳುಗೋಷ್ಟು ನೀರು ಹಾಕೋಣ. ಇದನ್ನು ಒಂದು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸ್ಬೇಕಾಗುತ್ತೆ. ದಪ್ಪ ಅವಲಕ್ಕಿ ಬಳಸಿರೋದ್ರಿಂದ ಅರ್ಧ ಗಂಟೆ ನೆನೆಸ್ಕೋಬೇಕು. ತೆಳು ಅವಲಕ್ಕಿ ನೆನೆಸಿದ್ರೆ ಒಂದು 10 ನಿಮಿಷ ಆದರೂ ಸಾಕಾಗುತ್ತೆ. ಇದು ನೆನೆಲಿ ನೋಡಿ, ಎರಡೂ ಚೆನ್ನಾಗಿ ನೆಂದಿದೆ. ಇಲ್ಲಿ ಜೋಳನೂ ಚೆನ್ನಾಗಿ ನೆನೆಸ್ಕೊಂಡಿದ್ದೀವಿ, ಜೊತೆಗೆ ಅವಲಕ್ಕಿಯೂ ನೆಂದಿದೆ. ಈ ಜೋಳದ ನೀರನ್ನೆಲ್ಲ ತೊಗೊಂಬಿಟ್ಟು ಇನ್ನೊಂದು ಸಲ ತೊಳ್ಕೊಂಡು ತೊಗೊಂಬರ್ತೀನಿ. ನೋಡಿ, ಜೋಳ ನೀರು ತೆಗೆದುಬಿಟ್ಟು ಇನ್ನೊಂದು ಸಲ ತೊಳ್ಕೊಂಡು ನೀರು ಬಸ್ಕೊಂಡು ತೊಗೊಂಬಂದಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕೋಣ ಇದನ್ನು. ನೋಡಿ, ಮಿಕ್ಸಿ ಜಾರಿಗೆ ಈಗಾಗಲೇ ನೀರು ಶೋಧಿಸ್ಕೊಂಡಿದ್ವಲ್ವ ನೆಂದಿರುವಂತಹ ಜೋಳನ, ಅದನ್ನು ಹಾಕೋಣ. ಒಂದ್ಸಲ ತೊಳ್ಕೊಂಡು ತಿರ್ಗಾ ಬೇರೆ ನೀರು ಹಾಕ್ಬಿಟ್ಟು ತೊಳೆದು ಜೋಳ ತೊಗೊಂಬಂದಿದ್ದೀನಿ. ಆ ಜೋಳನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ತೊಳೆದಿರುವಂತಹ ನೆಂದ ಜೋಳ ಹಾಕ್ಕೊಂಡಿದ್ದೀನಿ. ಜೊತೆಗೆ ನೆನೆಸಿರುವಂತಹ ಈ ಅವಲಕ್ಕಿ ನೀರು ಸಮೇತ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಚಳಿಗಾಲ ಆಗೋದ್ರಿಂದ ನಾನು ಸ್ವಲ್ಪ ಉಪ್ಪನ್ನ ಬಳಸ್ಬಿಟ್ಟು ರುಬ್ಕೊಳ್ಳೋಕ್ಕೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಇಲ್ಲಾಂದರೆ ಬೇಗ ಉದ್ಗೋದಿಲ್ಲ ಇದು. ನೋಡಿ, 1 ಕಪ್ಪು ಅವಲಕ್ಕಿ, 2 ಕಪ್ಪು ಜೋಳ, ಅರ್ಧ ಕಪ್ನಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಬೇಡ ಅಂದರೆ ಬಿಡ್ಬೋದು, ಬಟ್ ಕಾಯಿ ತುರಿ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಆಲ್ರೆಡಿ ಅವಲಕ್ಕಿ ಒಳಗೆ ಸ್ವಲ್ಪ ನೀರಿತ್ತು, ನೀರು ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನುಣ್ಣಗೆ ರುಬ್ಕೋಬೇಕು ಇದನ್ನು. ಹಿಟ್ಟು ರುಬ್ಕೊಂಡಿದ್ದಾಗಿದೆ. ಇದನ್ನ ಒಂದು ಪಾತ್ರೆಗೆ ಹಾಕೋಣ.
ನೋಡಿ, ಅಷ್ಟು ಹೊತ್ತು ನೆನೆಸಿದ್ರೂ ಇದು ಈ ಹದ್ದಲ್ಲಿ ಇದೆ, ಅಷ್ಟು ನುಣ್ಣಗೆ ಅನಿಸಲ್ಲ. ಆದ್ದರಿಂದ ಇದು ಚೆನ್ನಾಗಿ ನೆನೆಸ್ಕೋಬೇಕು ನೀವು. ಈ ಫರ್ಮೆಂಟ್ ಆಗಕ್ಕೆ ಬಿಡಬೇಕಾಗುತ್ತೆ. ಇದನ್ನು ನೀವು ಮುಚ್ಚಿಬಿಟ್ಟು ಒಂದು 6 ಗಂಟೆಗಳ ಕಾಲ ನೆನೆಸಿದ್ರೆ ಸಾಕಾಗುತ್ತೆ. ನೆನೆಯೋಕ್ಕೆ ಟೈಮ್ ತಗೊಳುತ್ತೆ. ಸಿರಿಧಾನ್ಯಗಳೆಲ್ಲ ನೆನೆಯೋಕ್ಕೆ ಟೈಮ್ ತಗೊಳುತ್ತೆ. ಹುದುಗೋಕ್ಕೆ ಬೇಗ ಹುಕ್ಕಿ ಬಂದ್ಬಿಡುತ್ತೆ, ಹುಳಿ ಬಂದ್ಬಿಡುತ್ತೆ. ಅದರಿಂದ 6 ಗಂಟೆಗಳ ಕಾಲ ಇದನ್ನು ಹುದುಗೋಕ್ಕೆ ಬಿಟ್ಕೊಳ್ಳೋಣ. ಬಿಟ್ಟು ನೋಡಿ, ಒಂದು 6ರಿಂದ 7 ಗಂಟೆಗಳ ಕಾಲ ಹುದುಗೋಕ್ಕೆ ಬಿಟ್ಟಿದ್ವಿ. ಈ ಥರ ಹುಳಿ ಬಂದಿದೆ, ಉಕ್ಕು ಬಂದಿದೆ ನೋಡಿ. ಹಗೂರವಾಗುತ್ತೆ, ಸ್ವಲ್ಪ ಹುಳಿನೂ ಬರುತ್ತೆ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಚಿಕ್ಕದು ಒಗ್ಗರಣೆ ಕೊಡೋ ಪಾತ್ರೆ ಇಟ್ಕೊಂಡಿದ್ದೀನಿ, ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಒಗ್ಗರಣೆ ಕೊಡೋದ್ರಿಂದ ಒಂದು ವಿಶೇಷವಾದ ರುಚಿ ಕೊಡುತ್ತೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಕರಿಬೇವು ಸ್ವಲ್ಪ, ಹಸಿ ಮೆಣಸಿನ್ಕಾಯಿನ ನೀವು ಹೆಚ್ಚಿಬಿಟ್ಟು ಹಾಕ್ಬೋದು, ಅಥವಾ ಈ ಥರ ಸ್ವಲ್ಪ ತರಿತರಿಯಾಗಿ ಪೇಸ್ಟ್ ಮಾಡಿ ಕೂಡ ಹಾಕ್ಕೋಬೋದು, ರುಚಿ ಚೆನ್ನಾಗಿರುತ್ತೆ. ನೋಡಿ, ಇದು ಒಗ್ಗರಣೆ ರೆಡಿ ಆಯಿತು. ಇದನ್ನು ನಾವು ಈಗ ಹಿಟ್ಟಿಗೆ ಹಾಕೋಣ. ಈ ಜೋಳದ ಹಿಟ್ಟಿಗೆ ಇದಕ್ಕೆ ಹಾಕ್ಕೊತಿದ್ದೀನಿ. ನೀರು ಬೇಕಿದ್ರೆ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂದು ಇವಾಗ ಇದು ಹದ ಸರಿಯಾಗಿದೆ. ಒಂದು ಸ್ವಲ್ಪ ಸ್ವಲ್ಪ ಈ ಒಗ್ಗರಣೆ ಪಾತ್ರೆಗೆ ನೀರು ಹಾಕ್ಕೊಂಡು ಒಂದೇ ಒಂದು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ತಿಂಡಿಗಾದರೂ ಮಾಡ್ಬೋದು, ರಾತ್ರಿ ಡಿನ್ನರ್ಗಾದರೂ ಮಾಡ್ಬೋದು. ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಹದ್ದಲ್ಲಿದೆ ಹಿಟ್ಟು. ಇಷ್ಟಿದ್ರೆ ಸಾಕಾಗುತ್ತೆ. ಆಲ್ರೆಡಿ ರುಬ್ಬುವಾಗ ಉಪ್ಪು ಹಾಕಿದ್ವಿ, ಆದ್ದರಿಂದ ಡೈರೆಕ್ಟಾಗಿ ಇದನ್ನು Dosa ಹಾಕ್ಕೊಂಡ್ಬಿಡೋಣ. Dosa ಹಂಚನ್ನ ಬಿಸಿಗಿಟ್ಟಿದ್ದೀನಿ. ಸ್ವಲ್ಪ ಹಂಚಿಗೆ ಎಣ್ಣೆ ಅಪ್ಲೈ ಮಾಡ್ಕೊಳ್ಳೋಣ. ಉತ್ತಪ್ಪಂ ಹೇಗೆ ಮಾಡ್ಕೋತೀರಾ ಅದೇ ಥರನೇ. ಇದಕ್ಕೆ ನೀವು ಬೇಕಿದ್ರೆ ಮೇಲ್ಗಡೆಯಿಂದ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೋಬೋದು. ಇವತ್ತು ನಾನು ಜಸ್ಟ್ ಒಗ್ಗರಣೆ ಹಾಕ್ಬಿಟ್ಟು ಪ್ಲೇನಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಹಿಟ್ಟನ್ನ ಈ ಥರ ಹಾಕ್ಕೊಂಬಿಡೋದು. ಸ್ವಲ್ಪನೇ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ದಪ್ಪದಾಗೆ ಇರಬೇಕು. ಇದನ್ನು ನೀವು ಸ್ವಲ್ಪ ತುಪ್ಪನಾದರೂ ಹಾಕ್ಕೋಬೋದು, ಎಣ್ಣೆನಾದರೂ ಹಾಕ್ಕೋಬೋದು. ನಾನು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಉರಿ ಸಣ್ಣನೇ ಇರಲಿ, ಸಣ್ಣ ಉರಿನಲ್ಲಿ ಇದು ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ನಂತರ ಇದನ್ನು ನೋಡಿ, ಕೊನೆ ಭಾಗ ಎಲ್ಲ ಕೆಂಪು ಹೊಂಬಣ್ಣಕ್ಕೆ ಬಂದಿದೆ. ಸಣ್ಣ ಉರಿನಲ್ಲೇ ಬೇಯಿಸ್ಬೇಕು. ಇದನ್ನು ತಿರುಗಿಸ್ಬಿಟ್ಟು ಆ ಕಡೆಯೂ ಸ್ವಲ್ಪ ಹಾಗಾಗಿ ಬಿಟ್ಕೊಳ್ಳೋಣ. ನೋಡಿ, ನಾವು ಮೆಂತೆ ಹಾಕಿದ್ವಲ್ವ, ಮೆಂತೆ ಅವಲಕ್ಕಿ ಎಂಥ ಒಳ್ಳೆ ಕಲರ್ ಬಂದಿದೆ. ಅವಲಕ್ಕಿ ಹಾಕಿರ್ತೀವಿ, ಸಬ್ಬಕ್ಕಿ ಹಾಕಿರ್ತೀವಿ, ತುಂಬ ಸಾಫ್ಟಾಗಿ ಬಂದಿರುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಭಾಗನೂ ಅದು ಬೇಯಲಿ.
ನೋಡಿ, ಈ ಕಡೆನೂ ಆಗಿದೆ. ಸರ್ವ್ ಮಾಡೋಣ. ಮೃದುವಾಗಿರುತ್ತೆ, ಹದವಾಗಿರುತ್ತೆ, ರುಚಿಕರವಾಗಿರುತ್ತೆ, ಆರೋಗ್ಯಪೂರ್ಣವಾದಂತಹ Dosa. ತುಂಬಾ ಮೃದುವಾದಂತಹ ಆರೋಗ್ಯಪೂರ್ಣವಂತಹ ಜೋಳದ ಒಗ್ಗರಣೆ Dosa ಸಿದ್ಧವಾಗಿದೆ. ನಾನಿಲ್ಲಿ ಬಸಳೆ ಸೊಪ್ಪಿನ ಚಟ್ನಿಯೊಂದಿಗೆ ಸರ್ವ್ ಮಾಡಿದ್ದೀನಿ. ಈ ಚಟ್ನಿ ಮಾಡೋದು ಹೇಗೆ ಅಂತ ಈಗಾಗಲೇ ವಿಡಿಯೋ ಹಾಕಿದ್ದೀನಿ, ಲಿಂಕ್ ಹಾಕ್ತೀನಿ, ನೀವು ನೋಡ್ಕೋಬೋದು. ಡಯಟ್ ಮಾಡೋರಿಗೆ, ಡಯಾಬಿಟಿಕ್ ಇರೋರಿಗೆ ತುಂಬಾ ಫ್ರೆಂಡ್ಲಿ ಆದಂತಹ ರೆಸಿಪಿ ಇದು. ಅಂತಹ ಜೋಳದ ಒಗ್ಗರಣೆ Dosa ಮಾಡೋದು ಹೇಗೆ ನೋಡಿದ್ದೀರಾ, ನೀವು ಮಾಡ್ಕೊಳ್ಳಿ. ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ SR Shetty kitchen subscriber ಆಗಿ ನಮಗೆ ಸಪೋರ್ಟ್ ಮಾಡಿ. Thank you.